ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Asuti. ಇಂದು ನಾವು ಅಂದ್ರೆ ಇವತ್ತು ಶನಿವಾರದಂದು ಏನಪ್ಪಾ ಅಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಆದೇಶದಂತೆ ಬ್ಯಾಗ್ ರಹಿತ ದಿನಾಚರಣೆಯನ್ನು ನಾವು ಆಚರಣೆ ಮಾಡಬೇಕು ಪ್ರತಿ ವಾರ. ಅದಕ್ಕೆ ಬ್ಯಾಗ್ಲೆಸ್ ಡೇ ಅಂತ ಕರೀತಾರೆ. ಆ ಬ್ಯಾಗ್ಲೆಸ್ ಡೇ ಪ್ರಯುಕ್ತವಾಗಿ ಇಂದು ನಮ್ಮ ಶಾಲೆಯಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ, ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ನಿಮ್ಗ ಎಲ್ಲಾ ನಿಯಮಗಳನ್ನ ಹೇಳಿದ್ದೀನಿ, ರಸಪ್ರಶ್ನೆ ನಿಯಮಗಳನ್ನ ಎಲ್ಲವುಗಳನ್ನ ಹೇಳಿದ್ದೀನಿ. ಹಾಗಾದ್ರ ಒಂದನೇ ಸುತ್ತು ಕನ್ನಡದ ಸುತ್ತು. ಈ ಕನ್ನಡದ ಸುತ್ತನ್ನ ಪ್ರಾರಂಭ ಮಾಡೋಣ ಹಂಗಾದ್ರೆ. ಹಾ. ಒಂದನೇ ಪ್ರಶ್ನೆ ಒಂದನೇ ತಂಡಕ್ಕ, ನಮ್ಮ ರಾಜ್ಯ ಭಾಷೆ ಯಾವುದು?
ಕನ್ನಡ.
ಅಲ್ಲಿ ಮೈಕ್ ಮೈಕ್ ಹೇಳ್ರಿ.
ಕನ್ನಡ
ಕನ್ನಡ ಸರಿಯಾದ ಉತ್ತರ, ಹತ್ತು ಅಂಕಗಳು. ಒಂದನೇ ತಂಡ ಶರ ಶರಾವತಿ ತಂಡಕ್ಕೆ. ಚಪ್ಪಾಳೆ ಹಾಕ್ರಿ ಎಲ್ಲರೂ ಆಡಿಯನ್ಸ್. ಅದೇ ತೆರನಾಗಿ ಎರಡನೇ ಪ್ರಶ್ನೆ, ಎರಡನೇ ತಂಡಕ್ಕೆ ನೇರವಾಗಿರ್ತಕ್ಕಂಥ ಪ್ರಶ್ನೆ, ಕನ್ನಡ ಭಾಷೆಯ ಒಟ್ಟು ಅಕ್ಷರಗಳು ಎಷ್ಟು?
ನಲವತ್ತೊಂಬತ್ತು.
ಎಷ್ಟು?
ನಲವತ್ತೊಂಬತ್ತು
ನಲವತ್ತೊಂಬತ್ತು ಸರಿಯಾದ ಉತ್ತರ, ಹತ್ತು ಅಂಕ ಕಾವೇರಿ ತಂಡಕ್ಕೆ. ಅದೇ ತೆರನಾಗಿ ನೇರವಾಗಿರ್ತಕ್ಕಂಥ ಪ್ರಶ್ನೆ ಮೂರನೇ ತಂಡಕ್ಕೆ, ಕನ್ನಡ ಭಾಷೆಗೆ ಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದು ಕೊಟ್ಟವರಾರು?
ಕುವೆಂಪು.
ಯಾರು?
ಕುವೆಂಪು.
ಕುವೆಂಪು ಸರಿಯಾದ ಉತ್ತರ, ಚಪ್ಪಾಳೆ ಹಾಕಿ. ಅದೇ ತೆರನಾಗಿ ನಾಲ್ಕನೇ ತಂಡಕ್ಕೆ ನೇರವಾಗಿರ್ತಕ್ಕಂಥ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು?
ಧಾರವಾಡ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು?
ಧಾರವಾಡ.
ತಪ್ಪು ಉತ್ತರ.
ಪಾಸಿಂಗ್.
ಕೊಡು, ಮೈಕ್ ಕೊಡು.
ಪಾಸ್
ತಪ್ಪು ಉತ್ತರ. ಎಲ್ಲಿ ನಡೀತು? ಎಲ್ಲಿ ನಡೀತು?
ಪಾಸಿಂಗ್ ಕ್ವಶನ್.
ಎಲ್ಲಿ ನಡೀತು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತು? ದಕ್ಷಿಣ ಕರ್ನಾಟಕದ ಒಂದು ಜಿಲ್ಲೆಯಲ್ಲಿ ನಡೀತು. ಎಲ್ಲಿ ನಡೀತು? ಯಾರಿಗೂ ಗೊತ್ತಿಲ್ಲ ಆಡಿಯನ್ಸ್. ಎಲ್ಲಿ? ಯಾರು ಹೇಳ್ತೀರಿ? ಮೈಸೂರು ತಪ್ಪು ಉತ್ತರ. ಎಲ್ಲಿ ನಡೀತು?
ಯಾರ ಹೊರಗೆ ಕುಂತಾರ?
ಹೇಳ್ರಿ. ಸಕ್ಕರೆ ನಾಡು ಅಂತ ಕರೀತಾರೆ ಅದಕ್ಕೆ, ದಕ್ಷಿಣ ಕರ್ನಾಟಕದ ಸಕ್ಕರೆ ನಾಡು ಮಂಡ್ಯ. ಹಾ, ಇದಕ್ಕೇನಪ್ಪಾ ಅಂತಂದ್ರ
ಸರ್ ಅದಕ್ಕ ಘಟಪ್ರಭಾ ಡ್ಯಾಶ್ ಹಾಕಿ.
ಡ್ಯಾಶ್ ಹಾಕ್ರಿ. ಈಗ ಐದನೇ ಪ್ರಶ್ನೆ ಐದನೇ ಪ್ರಶ್ನೆ ಏನಪ್ಪಾ ಅಂತಂದ್ರ ತುಂಗಭದ್ರಾ ತಂಡಕ್ಕೆ ನೇರವಾಗಿರ್ತಕ್ಕಂಥ ಪ್ರಶ್ನೆ, ನಮ್ಮ ಜಿ ನಮ್ಮ ಕನ್ನಡ ಭಾಷೆಗೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ?
ತುಂಗಭ ತುಂಗಭದ್ರ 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 ಹ್ಞೂ.
ನಮ್ಮ ಕನ್ನಡ ಭಾಷೆಗೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ?
ಎಂಟು.
ಎಷ್ಟು? ಎಂಟು ಸರಿಯಾದ ಉತ್ತರ, ಹತ್ತು ಅಂಕ.
ಎಂಟು.
ಚಪ್ಪಾಳೆ ಹಾಕಿದ ತಂಡಕ್ಕೆ.
ತುಂಗಭದ್ರ ತಂಡಕ್ಕೆ
ಅದೇ ತರನಾಗಿ ಕನ್ನಡದ ಎರಡನೇ ಸುತ್ತು, ಕನ್ನಡದ ಎರಡನೇ ಸುತ್ತು ನೇರವಾಗಿರ್ತಕ್ಕಂಥ ಪ್ರಶ್ನೆ ಒಂದನೇ ತಂಡ ಶರಾವತಿ ತಂಡಕ್ಕೆ. ನಮ್ಮ ಜಿಲ್ಲೆಯ ಒಬ್ಬ ಸಾಹಿತ್ಯ ಹೆಸರನ್ನು ಹೇಳಿ. ಈಗ ನಮ್ಮ ಜಿಲ್ಲೆ ಗದಗ ಅಲ್ವಾ?
ಅದರ ಒಬ್ಬ ಸಾಹಿತ್ಯ
ಗದಗ ಜಿಲ್ಲೆಯ ಒಬ್ಬ ಸಾಹಿತ್ಯ ಹೆಸರು ಹೇಳ್ಬೇಕು. ಮೈಕ್ನಾಗ ಹೇಳು.
ಬಾಳು ಬೆಳಗುಂದಿ.
ಬಾಳ ಬೆಳಗುಂದೇವ್ ಜನಪದ ಹಾಡುಗಾರವ.
ಗದಗ.
ಟ್ರ್ಯಾಕ್ಟರ್ನಾಗ ಹಾಡ ಹಾಡ್ತಾ ಹಾಕ್ತಾರಲ್ಲ, ಆ ಹಾಡುಗಾರವ, ಸಾಹಿತಿ ಅಲ್ಲವ ಅವನು ನಮ್ಮ ಜಿಲ್ಲೆಯವನ ಅಲ್ಲ.
ಅಲ್ಲ ಹಾವೇರಿ
ಹಾ, ಗದಗ ಜಿಲ್ಲೆಯ ಯಾರೋ ಒಬ್ಬ ಸಾಹಿತ್ಯ ಹೆಸರು ಹೇಳ್ರಿ. ಗದಗ ಜಿಲ್ಲೆಯ ಸಾಕಷ್ಟು ಜನ ಸಾಹಿತಿಗಳದಾರ. ಮುದ್ರಣ ಕಾಶಿ ಅಂತ ಕರೀತಾರೆ ನಮ್ಮ ಗದಗಿಗೆ. ಅಷ್ಟು ಪುಸ್ತಕ. ಹಾ, ಗಂಗೂಬಾಯಿ ತಪ್ಪು ಉತ್ತರ. ಹೇಳ್ರಿ, ಯಾರು ಹೇಳ್ತೀರಿ? ಹಾ ತಪ್ಪು ಉತ್ತರ. ಗದಗ ಜಿಲ್ಲೆಯ ಒಬ್ಬ ಸ- ಗದಗ ಜಿಲ್ಲೆಯ ಒಬ್ಬ ಸಾಹಿತ್ಯ ಹೆಸರು. ಹಾ, ಪುಟ್ಟರಾಜ ಗವಾಯಿಗಳು ಸರಿಯಾದ ಉತ್ತರ, ಐದು ಅಂಕ.
ಪುಟ್ಟರಾಜ್
ಘಟಪ್ರಭಾ ಹೌದು, ಘಟಪ್ರಭಾ ಘಟಪ್ರಭಾ ತಂಡಕ್ಕೆ ಐದು ಅಂಕಗಳು. ಪುಟ್ಟರಾಜ ಗವಾಯಿಗಳು ಏನಪ್ಪಾ ಅಂತಂದ್ರ ನಮ್ಮ ಗದಗ ಜಿಲ್ಲೆಯ ಒಬ್ಬ ಹೆಸರಾಂತ ಸಾಹಿತಿ, ಅಂಧ ಸಾಹಿತಿ, ತ್ರಿಭಾಷಾ ಪಂಡಿತರು ಸಹ ಹೌದು. ಸಂಗೀತ ಸಾಹಿತ್ಯದಲ್ಲಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ಪುಟ್ಟರಾಜ ಗವಾಯಿಗಳು ನಮ್ಮ ಗದಗ ಜಿಲ್ಲೆಯ ಒಬ್ಬ ಹೆಸರಾಂತ ಸಾಹಿತಿ.
ಈಗ ಎರಡನೇದ್ದು.
ಈಗ ಎರಡನೇ ತಂಡಕ್ಕೆ ಕನ್ನಡದ ಎರಡನೇ ಪ್ರಶ್ನೆ.
ಕಾವೇರಿ ತಂಡ
ನಮ್ಮ ಕನ್ನಡ ಭಾಷೆಯ ಎಷ್ಟು ಅಲ್ಲ, ಕನ್ನಡದ ಪ್ರಥಮ ಶಾಸನ ಯಾವುದು?
ತಮ್ಮ ಶಾಸನ ಕನ್ನಡದ
ಕನ್ನಡದ ಪ್ರಥಮ ಶಾಸನ ಯಾವುದು? ಕದಂಬ ರಾಜವಂಶ ಅಲ್ಲ, ಹೌದಲ್ಲ? ಹಾ ಗಂಗ ರಾಜವಂಶ ಹೊರಡಿಸ್ತಕ್ಕಂಥ ಕನ್ನಡದ ಪ್ರಥಮ ಶಾಸನ.
ಶಾಸನ ಯಾವುದು
ನೇರವಾಗಿರ್ತಕ್ಕಂಥ ಪ್ರಶ್ನೆ ಎರಡನೇ ತಂಡಕ್ಕೆ.
ಒಂದು, ಎರಡು, ಮೂರು, ನಾಲ್ಕು, ಐದು. ಪಾಸ್
ಪಾಸ್.
ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನ ಸರಿಯಾದ ಉತ್ತರ. ಐದು ಅಂಕಗಳು.
ಮಲಪ್ರಭಾ ತಂಡ
ಮಲಪ್ರಭಾ ತಂಡಕ್ಕೆ ಐದು ಅಂಕಗಳು. ಅದೇ ತೆರನಾಗಿ ಕನ್ನಡದ ಎರಡನೇ ಪ್ರಶ್ನೆ ಕನ್ನಡದ ಎರಡನೇ ಪ್ರಶ್ನೆ ಮಲಪ್ರಭಾ ತಂಡಕ್ಕೆ.
ಮಲಪ್ರಭಾ ತಂಡ ನೇರವಾದ
ಮೂರನೇ ತಂಡ ನೇರವಾಗಿರ್ತಕ್ಕಂಥ ಪ್ರಶ್ನೆ. ಕರ್ನಾಟಕ ಎಂದು ಯಾವಾಗ ನಾಮಕರಣವಾಯಿತು?
ಇಸ್ವಿ ಹೇಳ್ರಿ.
ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿತ್ತು ಅಯ್ಯೋ, ಹೆಸರು ಯಾವಾಗ ಬಂತು? ವಿಶಾಲ ಮೈಸೂರು ಅಂತ ಹೆಸರಿತ್ತು ಮೊದಲ ಕರ್ನಾಟಕ ಅಂತ ಹೆಸರು ಬಂತು ಯಾವಾಗ?
ಹ್ಮ್
ಹತ್ತೊಂಬತ್ ನೂರ ಅರವತ್ಮೂರು
ತಪ್ಪು ಉತ್ತರ. ಯಾವಾಗ?
ಹತ್ತೊಂಬತ್ತು ನೂರ ಐವತ್ತು.
ತಪ್ಪು ಉತ್ತರ.
ಹತ್ತೊಂಬತ್ ನೂರ ಐವತ್ತೇಳು.
ತಪ್ಪು.
ಎಷ್ಟು?
ಹತ್ತೊಂಬತ್ ನೂರ ಐವತ್ತು.
ತಪ್ಪು.
ಹತ್ತೊಂಬ ಹತ್ತೊಂಬತ್ತು ನೂರ ನಲವತ್ತೇಳು.
ತಪ್ಪು
ತಪ್ಪು ಎಷ್ಟು?
ಹತ್ತೊಂಬತ್ತು ನೂರ ನಲವತ್ತೇಳು.
ತಪ್ಪು.
ಆ?
ಹತ್ತೊಂಬತ್ತು ನೂರ ಅರವತ್ತು
ತಪ್ಪು ಉತ್ತರ. ಯಾರು ಹೇಳ್ತೀರಿ? ಆಡಿಯನ್ಸ್
ಆಡಿಯನ್ಸ್.
ಸರಿ.
ಆಡಿಯನ್ಸ್ ಯಾರು ಹೇಳ್ತೀರಿ?
ಆಡಿಯನ್ಸ್
ಕರ್ನಾಟಕ ಅಂತ ನಮ್ಮ ರಾಜ್ಯಕ್ಕೆ ಯಾವಾಗ ಹೆಸರು ಬಂತು? ಹೇಳಿ ಯಾರು?
ಹತ್ತೊಂಬತ್ತು ನೂರ ನಲವತ್ತೊಂದು.
ಅಲ್ಲ
ತಪ್ಪು. ನೋಡು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಯಾವಾಗ ಬಂತಪ್ಪ ಅಂತಂದ್ರೆ ಹತ್ತೊಂಬತ್ ನೂರ ಎಪ್ಪತ್ಮೂರು ಡಾಕ್ಟರ್ ದೇವರಾಜ ಅರಸ್ ಅವರು.
ಎಪ್ಪತ್ಮೂರು
ಹಾ, ಹತ್ತೊಂಬತ್ತು ನೂರ ಏ, ಚಪ್ಪಲ್ ಹಾಕ್ಬೇಕೀಗ. ಆರು ಆರು. ಹಾ. ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಬಂತು. ಇದು ಅದಕ್ಕಿಂತ ಮೊದಲು ವಿಶಾಲ ಮೈಸೂರು ರಾಜ್ಯ ಅಂತ ಇತ್ತು. ಡಾಕ್ಟರ್ ದೇವರಾಜ ಅರಸ್ ಅವರು ಏನಪ್ಪಾ ಅಂತ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಅವಾಗ. ಈಗ ಮೂರನೇ ನಾಲ್ಕನೇ ಕನ್ನಡ ಪ್ರಶ್ನೆ.
ಹಾ, ಘಟಪ್ರಭಾ ನಾಲ್ಕನೇ ತಂಡ.
ನಾಲ್ಕನೇ ತಂಡಕ್ಕೆ ಕನ್ನಡದ ಎರಡನೇ ಪ್ರಶ್ನೆ, ನೇರವಾಗಿರ್ತಕ್ಕಂಥ ಪ್ರಶ್ನೆ. ನಮ್ಮ ರಾಜ್ಯದ ನಾಡಗೀತೆ ಬರೆದ ಕವಿ ಯಾರು?
ನಾಡಗೀತೆ ಬರೆದ ಕವಿ.
ನಮ್ಮ ರಾಜ್ಯ ನಾ- ರಾಜ್ಯದ ನಾಡಗೀತೆ ದಿನ ಹಾಡ್ತೀರಿ ನೀವು?
ಕುವೆಂಪು.
ಯಾರು?
ಕುವೆಂಪು.
ಸರಿಯಾದ ಉತ್ತರ ಕುವೆಂಪು. ರಾಷ್ಟ್ರ ರಾಷ್ಟ್ರಕವಿ.
ಪ್ರಭಾ ಘಟಪ್ರಭಾ ಎಸ್.
ನಮ್ಮ ಕನ್ನಡಕ್ಕೆ ಪ್ರಪ್ರಥಮವಾಗಿ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿರ್ತಕ್ಕಂಥ ಕವಿ ಕುವೆಂಪು. ಈಗ ಘಟಪ್ರಭಾ ಘಟಪ್ರಭಾ ತಂಡಕ್ಕೆ ಕನ್ನಡದ ಕೊನೆಯ ಪ್ರಶ್ನೆ.
ಅಲ್ಲ ತುಂಗಭದ್ರ ತಂಡ.
ತುಂಗಭದ್ರನ ಹಾ.
ಕೊನೆ ಪ್ರಶ್ನೆ.
ಕೊನೆಯ ಪ್ರಶ್ನೆ.
ನೇರವಾದ ಪ್ರಶ್ನೆ.
ನೇರವಾದ ಕೊನೆಯ ಪ್ರಶ್ನೆ ಕನ್ನಡ ಸುತ್ತಿಂದು. ಕನ್ನಡಕ್ಕೆ ಕೈ ಎತ್ತು ಡ್ಯಾಶ್ ಇದನ್ನು ಪೂರ್ಣಗೊಳಿಸಿರಿ.
ನಿನ್ನ ಕೈ ಕಲ್ಪ
ಕನ್ನಡಕ್ಕೆ ಕೈ ಎತ್ತು.
ಮುಂದಿಂದ ಹೇಳ್ಬೇಕು ಅದನ್ನ.
ಮುಂದಿನ ಹೇಳ್ಬೇಕು. ಕನ್ನಡಕ್ಕೆ ಕೈ ಎತ್ತು. ಈಗ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಇರ್ತಲ್ಲ ಹಂಗ ಕನ್ನಡಕ್ಕೆ ಕೈ ಎತ್ತು.
ಬಾಯಿ ಹಂಗಾಗಿ ಆಯ್ತು ಬಾಯಿ ಬರ್ ಕೈ ಎತ್ತ ಬರ್ದಿ ನೀನ ನಿನ್ ಬತ್ ಬಾಳ
ಹೇಳ್ರಿ ಕನ್ನ ಕನ್ನಡಕ್ಕೆ ಕೈ ಎತ್ತು.
ಪಾಸ್
ಪಾಸ್. ಕನ್ನಡಕ್ಕೆ ಕೈ ಎತ್ತು.
ಪಾಸ್.
ಕನ್ನಡಕ್ಕೆ ಕೈ ಎತ್ತು.
ಪಾಸ್.
ಕನ್ನಡಕ್ಕೆ ಕೈ ಎತ್ತು.
ಸರಿ. ಕನ್ನಡದ ಕಂದ.
ಪಾಸ್.
ಕನ್ನಡದ ಕಂದ.
ಕನ್ನಡಕ್ಕೆ ಕೈ ಎತ್ತು.
ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ.
ಸರಿ.
ಸರಿಯಾದ ಉತ್ತರ. ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ. ತಂಡ ಯಾವುದು?
ಘಟಪ್ರಭಾ ರೀ
ಘಟಪ್ರಭ ತಂಡಕ್ಕೆ ಐದು ಅಂಕಗಳು. ಅತ್ಯಂತ ಹುರುಪಿನಿಂದ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಕನ್ನಡ ಸುತ್ತು ಮುಗಿತಾ ಇದೆ. ಇನ್ನ
ಸಮಾಜ
ಗಣಿತದ ಸುತ್ತು ಏನಪ್ಪಾ ಅಂದ್ರೆ ನಮ್ಮ ಜಿಜಿ ಯರಗೊಪ್ಪ ಗುರುಗಳು ನಡೆಸಿಕೊಡ್ತಾರೆ.
ಈಗ ಒಂದೇ ತಂಡಕ್ಕೆ ಗಣಿತ ಸುತ್ತ ನೇರವಾದ ಪ್ರಶ್ನೆ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಶರಾವತಿ ತಂಡಕ್ಕೆ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಸರ್ ಮೈಕ್ ಕೊಟ್ಟು.
ಅವಿಭಾಜ್ಯ ಸಂಖ್ಯೆ ಒಂದು
ತಪ್ಪು. ಎರಡನೇ ತಂಡಕ್ಕೆ.
ಸೊನ್ನೆ ಸೊನ್ನೆ.
ತಪ್ಪು. ಮೂರನೇ ತಂಡಕ್ಕೆ.
ಎರಡು ಎರಡು
ಎರಡು ಸರಿಯಾದ ಉತ್ತರ. ಮಲಪ್ರಭಾ ತಂಡಕ್ಕೆ ಐದು. ಮಲಪ್ರಭಾ. ಗಣಿತದ ಸುತ್ತಿನ ಎರಡನೇ ಪ್ರಶ್ನೆ, ಎರಡನೇ ತಂಡ ಶರಾವತಿ ಕಾವೇರಿಗೆ. ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕ ಭಾಗ್ಯ ಭಾಜ್ಯ ಸಂಖ್ಯೆ ಯಾವುದು? ತಪ್ಪು. ಎರಡನೇ ತಂಡ. ಭಾಜ್ಯ ಸಂಖ್ಯೆ ತಪ್ಪು.
ಮೂರು. ಎರಡು.
ಪಾಸಿಂಗ್ ಪಾಸ್ ಕೊಡು ಮುಂದೆ.
ಸೊನ್ನೆ ಸೊನ್ನೆ. ನಾಲ್ಕು
ನಾಲ್ಕು ಸರಿಯಾದ ಉತ್ತರ. ಘಟಪ್ರಭಾ ತಂಡಕ್ಕೆ.
ಒಂದ ಮೈಕ್ ಸಾಕು ಒಂದ ಮೈಕ್ ಸಾಕು
ಆಯ್ತು. ಮಲಪ್ರಭಾ ತಂಡಕ್ಕೆ ನೇರವಾದ ಪ್ರಶ್ನೆ. ಬೆಸ ಸಂಖ್ಯೆಗೆ ಒಂದು ಉದಾಹರಣೆ.
ದಶ ಸಂಖ್ಯೆ
ಬೆಸ ಸಂಖ್ಯೆಗೆ ಒಂದು ಉದಾಹರಣೆ.
ಒಂದು ಒಂದು
ಮತ್ತ
ಏಯ್ ಹೇಳ್ರಲ್ಲ
ಸರಿಯಾದ ಉತ್ತರ.
ನಾವು ಯಾಕ
ಬೆಸ ಸಂಖ್ಯೆ ಉದಾಹರಣೆ ಒಂದು ಇಪ್ಪತ್ತೈದು ಎಸ್ ಈಗ ಘಟಪ್ರಭಾಕ್ಕೆ ನೇರವಾದ ಪ್ರಶ್ನೆ. ಸೊನ್ನೆಯನ್ನು ಕೊಡುಗೆಯಾಗಿ ನೀಡಿದ ದೇಶ ಯಾವುದು?
ಏ ಮಾತಾಡ್ಬರ್ರಿ
ಘಟಪ್ರಭಾ ಪ್ರಶ್ ಘಟಪ್ರಭಕ್ಕೆ ಸೊನ್ನೆಯನ್ನು ಕೊಡುಗೆಯಾಗಿ ನೀಡಿದ ದೇಶ ಭಾರತ.
ಭಾರತ ಭಾರತ
ಸರಿಯಾದ ಉತ್ತರ. ತುಂಗಭದ್ರಾ ತಂಡಕ್ಕೆ ತುಂಗಭದ್ರಾ ತಂಡಕ್ಕೆ ಐದರ ಘಾತ ಒಂದು ಇದರ ಬೆಲೆ ಎಷ್ಟು? ಐದರ ಘಾತ ಒಂದು ಇದರ ಬೆಲೆ ಎಷ್ಟು? ಐದರ ಘಾತ ಒಂದು ಇದರ ಬೆಲೆ ಎಷ್ಟು? ಐದು ಸರಿಯಾದ ಉತ್ತರ ತುಂಗಭದ್ರಾ ತಂಡಕ್ಕೆ. ಇನ್ನ ಗಣಿತದ ಎರಡನೇ ಸುತ್ತು ಒಂದನೇ ತಂಡಕ್ಕೆ ಶರಾವತಿ ತಂಡಕ್ಕೆ ಮೊದಲನೇ ಪ್ರಶ್ನೆ. ನಾಲ್ಕರ ಗುಣಕಗಳನ್ನ ಹೇಳಿ. ನಾಲ್ಕರ ಗುಣಕಗಳು.
ವಿಡಿಯೋ ಆನ್ ಆಫ್
ಮತ್ತ
ಹದಿನಾರು.
ಸರಿಯಾದ ಉತ್ತರ. ನಾಲ್ಕರ ಗುಣಕ ಎಂಟು, ಹನ್ನೆರಡು, ಹದಿನಾರು. ಎರಡನೇ ತಂಡಕ್ಕೆ ಐದರ ಗುಣಕಗಳು.
ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು.
ಸರಿಯಾದ ಉತ್ತರ. ಮೂರನೇ ತಂಡಕ್ಕೆ ಅವಿಭಾಜ್ಯ ಸಂಖ್ಯೆ ಎಂದರೇನು? ಅವಿಭಾಜ್ಯ ಸಂಖ್ಯೆಯು ಎಷ್ಟು ಅಪವರ್ತನಗಳನ್ನು ಒಳಗೊಂಡಿರುತ್ತದೆ? ದೂರ. ಎರಡು ಅಪವರ್ತನ ಹೊಂದಿದಂತ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆ ಸರಿಯಾದ ಉತ್ತರ. ಘಟಪ್ರಭಾ ತಂಡಕ್ಕೆ ಎರಡರ ಬಾಧ್ಯತೆ ನಿಯಮ ಹೇಗೆ?
ಸಮಸಂಖ್ಯೆಗಳು ಇದ್ದರೆ
ಎದ್ರಾಗ
ಆ, ಎರಡರ ಬಾಧ್ಯತೆ.
ಇನ್ನೊಂದು ಸ್ವಲ್ಪ ಹೇಳ್ತಾರೆ. ಯಾವ ಸ್ಥಾನದಾಗ ಸಮಸಂಖ್ಯೆ ಇದೆ?
ಯ- ಯ- ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇದ್ದರೆ ಯ- ಅದು ಎರಡರಿಂದ ಪೂರ್ಣವಾಗಿ ಭಾಗ ಹೋಗುತ್ತದೆ.
ಮಾಡ್ಬೇಕು ಇಲ್ಲದ ಹೋಗ್ಬೇಡ ಬಾಯ್
ಸರಿಯಾದ ಉತ್ತರ. ಎರಡರ ಬಾಧ್ಯತೆ ನಿಯಮ ಬಿಡಿ ಸ್ಥಾನದಲ್ಲಿ ಸಮಸ್ಯೆ ಸೊನ್ನೆ, ಎರಡು, ನಾಲ್ಕು, ಆರು ಸಂಖ್ಯೆಗಳಿದ್ದರೆ ಅದು ಎರಡರಿಂದ ಸಂಪೂರ್ಣವಾಗಿ ಭಾಗಬಹುದು.
ಹಾಂ ಅಷ್ಟು ಬರ್ತಾರ ಅಷ್ಟು ಬರ್ತಾರಲ್ಲ ಹ್ಞೂ ಅಷ್ಟು ಬರ್ತಾರಲ್ಲ ಈಗ.
ಈಗ ಕೊನೆಯ ಪ್ರಶ್ನೆ ಗಣಿತದ ಮೂರರ ಬಾಧ್ಯತೆ ನಿಯಮ. ಬಾಧ್ಯತೆ ನಿಯಮ ಹೇಳು.
ಬಿಡಿ ಸ್ಥಾನದಲ್ಲಿ ಬೆಸ ಸಂಖ್ಯೆ ಇದ್ದರೆ.
ತಪ್ಪು. ಒಂದೇ ತಂಡ ಆರನೇ ತರ ಹೇಳಬೇಕಿದ್ರೆ ಯಾರು ಹೇಳಿ? ತಪ್ಪು. ಹ್ಮ್.
ಕೊಟ್ಟ ಸಂಖ್ಯೆಯನ್ನು ಬಿಡಿ ಬಿಡಿಯಾಗಿ ಕೂಡಿಸಿದಾಗ ಬಂದ ಉತ್ತರವು ಆ, ಸರಿಯಾಗಿದ್ದರೆ ಮೂರ ಮೂರರಿಂದ ಭಾಗ ಹೋಗುತ್ತದೆ.
ಇನ್ನೊಂದ್ ಸ್ವಲ್ಪ ಹೇಳು. ಕೊಟ್ಟಂತ ಸಂಖ್ಯೆಯನ್ನ ಬಿಡಿ ಬಿಡಿಯಾಗಿ ಕೂಡಿಸಿದಾಗ ಬಂದ ಮೊತ್ತವು ಮೂರರಿಂದ ಸಂಪೂರ್ಣವಾಗಿ ಭಾಗವಾದರೆ ಆ ಸಂಖ್ಯೆ ಮೂರರಿಂದ ಭಾಗವಾಗುತ್ತದೆ. ಇದು ಮೂರರ ಬಾಧ್ಯತೆ ನಿಯಮ. ಸರಿ ಸರ್, ಐದು ಮೂರು. ಏನ್ ಸರ್? ಹೋಗಲ್ಲ. ಈಗ ಗಣಿತ ಸುತ್ತು ಮುಗಿದೆ. ಈಗ ಸಮಾಜ ಇಂಗ್ಲಿಷ್ ಕೊಡು.
ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಗಣಿತದ ಸುತ್ತನ್ನು ನಡೆಸಿಕೊಟ್ಟಿರ್ತಕ್ಕಂಥ ಜಿ ಜಿ ಅರ್ಗಾಪುರ್ ಅವರಿಗೆ ಧನ್ಯವಾದಗಳು ಹೇಳ್ತಾ, ಈಗ ಮೂರನೇ ಸುತ್ತು ಸಮಾಜ ವಿಜ್ಞಾನದ ಸುತ್ತು. ಈ ಸಮಾಜ ವಿಜ್ಞಾನ ಸುತ್ತು ಮೊದಲೇ ಮೊದಲೇ ಪ್ರಶ್ನೆ ಕೇಳ್ರೆ, ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ, ಬಹಳ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳು ಕೇಳ್ರಿ. ನೋಡ್ರಿ, ಸಮಾಜ ವಿಜ್ಞಾನದ ಪ್ರಶ್ನೆಗಳು ಏನಪ್ಪಾ ಅಂತಂದ್ರ ಬಹಳ ಇಂಟ್ರೆಸ್ಟಿಂಗ್ ಕೊಡ್ತಾವ ನಿಮ್ಗೆ, ಕೇಳ್ರಿ. ನಮ್ಮ ದೇಶದ ಉಪರಾಷ್ಟ್ರಪತಿ ಯಾರು?
ನಮ್ಮ ದೇಶದ ಉಪರಾಷ್ಟ್ರಪತಿ ಯಾರು? ನೋಡ್ರಿ, ಹಣಿ ಜಜ್ಕೊಳಕತ್ತಾರ ಅಷ್ಟು ಇಂಟ್ರೆಸ್ಟ್ ಇದು. ಹಾ,
ಯಾರ?
ತಪ್ಪು ಉತ್ತರ. ಡಿ ಕೆ ಶಿವಕುಮಾರ್ ನಮ್ಮ ರಾಜ್ಯದ ಡಿ ಸಿ ಎಂ ಅವರು, ಉಪರಾಷ್ಟ್ರಪತಿ ಅಲ್ಲ.
ಯಾರು?
ದ್ರೌಪದಿ ಮುರ್ಮು.
ಹಾಗೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಉಪರಾಷ್ಟ್ರಪತಿ
ಉಪರಾಷ್ಟ್ರಪತಿ, ಹಾ ಯಲ್ಲಾಪುರ.
ಅವರು ನಮ್ಮ ಕರ್ನಾಟಕದ ರಾಜ್ಯಪಾಲರವರು. ಹಾ,
ಯಾರು? ಏ
ಅವರು ರಾಷ್ಟ್ರಪತಿ, ನಮ್ಮ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಉಪರಾಷ್ಟ್ರಪತಿ ಯಾರು? ಜಗದೀಪ್ ಧನ್ಕರ್. ಸರಿಯಾದ ಉತ್ತರ. ಧನ್ಯವಾದಗಳು. ಯಾವ ತಂಡದ?
ಐದು.
ಹಾ? ತುಂಗಭದ್ರಾ ತಂಡಕ್ಕೆ ಐದು ಅಂಕ. ಧನ್ಯವಾದಗಳು ಈ ತಂಡದವರಿಗೆ. ಈಗ ಎರಡನೇ ಪ್ರಶ್ನೆ, ಎರಡನೇ ತಂಡಕ್ಕೆ ನೇರವಾದಂತಹ ಪ್ರಶ್ನೆ. ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಎಲ್ಲಿದೆ? ಹೇಳಿ. ಸರಿಯಾದ ಉತ್ತರ. ಹತ್ತು ಅಂಕ. ಯಾವ ತಂಡ? ಎರಡನೇ ತಂಡಕ್ಕೆ.
ಹಾ ಕಾವೇರಿ.
ಅದೇ ತರನಾಗಿ ಮೂರನೇ, ಮೂರನೇ ತಂಡಕ್ಕೆ ನೇರವಾಗಿರ್ತಕ್ಕಂಥ ಪ್ರಶ್ನೆ, ಗುಲಾಬಿ ನಗರ ಎಂದು ಯಾವ ನಗರಕ್ಕೆ ಕರೆಯುತ್ತಾರೆ? ತಪ್ಪು, ತಪ್ಪು, ತಪ್ಪು ಉತ್ತರ.
ಜೈಪುರ್.
ತಪ್ಪು ಉತ್ತರ.
ಜೈಪುರ್.
ಜೈಪುರ್ ಸರಿಯಾದ ಉತ್ತರ.
ಒಂದೇ ಒಬ್ಬ ವಿಜಯಪುರ ಅಂತಾರೆ, ಒಬ್ಬ ದೆಹಲಿ ಅಂತಾರೆ.
ಜೈಪುರ್ ಸರಿಯಾದ ಉತ್ತರ. ಈಗ ಮೂ- ನಾಲ್ಕನೇ ತಂಡಕ್ಕೆ ನೇರವಾಗಿರ್ತಕ್ಕಂಥ ಪ್ರಶ್ನೆ, ಪರ್ಯಾಯ ದ್ವೀಪ ಎಂದರೇನು?
ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಮಿ ಇದ್ದರೆ ಅದನ್ನು ಪರ್ಯಾಯ ದ್ವೀಪ.
ಹಾ. ಹಾ, ಮೂರು ಕಡೆ ನೀರಿದ್ದು ಒಂದು ಕಡೆ ನೀರು, ಮೂರು ಕಡೆ ಭೂಮಿ ಇದ್ದು ಒಂದು ಕಡೆ ನೀರಿದ್ರ?
ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಮಿ.
ಹಾ, ಒಂದು ಕಡೆ ಭೂಮಿ ಮೂರು ಕಡೆ ನೀರಿದ್ರ ಪರ್ಯಾಯ ದ್ವೀಪ ಅಂತ ಸರಿಯಾದ ಉತ್ತರ.
ಮಲಪ್ರಭಾ.
ಈಗ ಸಮಾಜ ವಿಜ್ಞಾನದ ಒಂದನೇ ಸುತ್ತಿನ ಕೊನೆಯ ಪ್ರಶ್ನೆ, ನಮ್ಮ ದೇಶದ ದಕ್ಷಿಣಕ್ಕೆ ಯಾವ ದೇಶವಿದೆ? ಯಾವುದು?
ಶ್ರೀಲಂಕಾ.
ಶ್ರೀಲಂಕಾ ಸರಿಯಾದ ಉತ್ತರ. ಈಗ ಸಮಾಜ ವಿಜ್ಞಾನದ ಎರಡನೇ ಸುತ್ತು, ಎರಡನೇ ಸುತ್ತಿನ ಪ್ರಥಮ ಪ್ರಶ್ನೆ, ನಮ್ಮ ಕೇಳಿ, ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? ನಿನ್ನೆ ಹೇಳಿ ಸ- ಪಾಠ ಹೇಳ್ಬೇಕಾದ್ರೆ. ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ?
ಯಾರ?
ಕುರಿಕಾರಲ್ಲ, ಕುರಿಕಾರ ಕೊಡ್ಲಿ ಮಂದಿ ಅಂತ ಕರೀತಾರೆ. ಅಲ್ಲ, ತಪ್ಪು ಉತ್ತರ. ಅವ್ರು ಇಂಜಿನಿಯರ್ ಅವರು.
Sir Vallabhbhai Patel.
Sir Vallabhbhai sir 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 ಅಲ್ಲ, ಸರ್ದಾರ್ ವಲ್ಲಭಾಯಿ ಪಟೇಲ್ ಸರಿಯಾದ ಉತ್ತರ. ಯಾವ ತಂಡ?
Malaprabha.
Malaprabha ತಂಡಕ್ಕೆ ಐದು ಅಂಕ. ಈಗ
ಅದಕ್ಕೆ ಎರಡನೇ
ಈಗ ನೇರವಾಗಿರ್ತಕ್ಕಂಥ ಪ್ರಶ್ನೆ ಎರಡನೇ ತಂಡಕ್ಕೆ, ನಮ್ಮ ದೇಶಕ್ಕೆ ಸಂವಿಧಾನ ಯಾವಾಗ ಜಾರಿಗೆ ಬಂತು? ತಪ್ಪು ಉತ್ತರ.
ಹತ್ತೊಂಬತ್ತು ನೂರ ನಲವತ್ತೊಂಬತ್ತು.
ಹ, ತಪ್ಪು. ನಮ್ಮ ದೇಶಕ್ಕೆ ಸಂವಿಧಾನ ಯಾವಾಗ ಜಾರಿಗೆ ಬಂತು? ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಐವತ್ತು ಜನವರಿ ಈಗ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು ಸರಿಯಾದ ಉತ್ತರ.
ಐವತ್ತು.
ಘಟಪ್ರಭಾ.
ಘಟಪ್ರಭ ತಂಡಕ್ಕೆ ಐದು ಅಂಕಗಳು.
ಈಗ ನೇರವಾಗಿರ್ತಕ್ಕಂಥ ಪ್ರಶ್ನೆ ಮೂರನೇ ತಂಡ ಸರ್, ನಾಲ್ಕನೇ ತಂಡಕ್ಕೆ ಮೂರನೇ ತಂಡಕ್ಕೆ, ನಮ್ಮ ದೇಶದ ಪ್ರಥಮ ರಾ- ರಾಷ್ಟ್ರಪತಿ ಯಾರಾಗಿದ್ದರು?
ಇಲ್ಲ, ಮೂರ. ನಮ್ಮ ದೇಶದ ಪ್ರಥಮ ರಾಷ್ಟ್ರಪತಿ.
ನಮ್ಮ ದೇಶದ ಪ್ರಥಮ ರಾಷ್ಟ್ರಪತಿ ಯಾರಾಗಿದ್ದರು? ಹಾ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಸರಿಯಾದ ಉತ್ತರ. ಹತ್ತು ಅಂಕಗಳು ಮೂರನೇ ತಂಡಕ್ಕೆ.
ಮಲಪ್ರಭಾ.
ಈಗ ನೇರವಾಗಿರ್ತಕ್ಕಂಥ ಪ್ರಶ್ನೆ ನಾಲ್ಕನೇ ತಂಡಕ್ಕೆ, ನಮ್ಮ ದೇಶದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಯಾರು? ನಮ್ಮ ದೇಶದ ಮಹಿಳಾ ಪ್ರಧಾನ ಪ್ರಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರ ಮಗಳಾಗಿದ್ರು.
ಏ, ಕ್ಲೂ ಹೇಳುವಂಗಿಲ್ರಿ.
ಬೇಗ. ಇಂದಿರಾ ಗಾಂಧಿ ಸರಿಯಾದ ಉತ್ತರ. ಈಗ ಸಮಾಜ ವಿಜ್ಞಾನದ ಎರಡನೇ ಸುತ್ತಿನ ಕೊನೆಯ ಪ್ರಶ್ನೆ, ನಮ್ಮ ಜಿಲ್ಲೆಯಲ್ಲಿ ಹರಿಯುವ ಒಂದು ನದಿಯನ್ನು ಹೇಳಿ. ಮಲಪ್ರಭಾ ಸರಿಯಾದ ಉತ್ತರ. ಈ ಎಲ್ಲಾ ತಂಡಗಳಿಗೆ ನಮ್ಮ ಜಿಲ್ ನಮ್ಮ ರಾಜ್ಯದ ನದಿಗಳ ಹೆಸರನ್ನು ಹೇಳಿವಿ. ಮಲಪ್ರಭಾ ಇದೇ ನಮ್ಮ ಹೊಳೆಯಾರ ಪಕ್ಕ ಹರಿತಾ ಇದೆ. ಧನ್ಯವಾದಗಳು ಎಲ್ಲರಿಗೂ.
ಈಗ.
ವಿಡಿಯೋ ಆಫ್ ಮಾಡಿ ಹೇಳ್ತೀನಿ.